ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಾಜಿ ನಿರ್ದೇಶಕರು ನನ್ನ ಮೇಲೆ ಹಾಗೂ ನನ್ನ ಕುಟುಂಬದ ಸದಸ್ಯರ ವಿರುದ್ಧ ಮಾಡುತ್ತಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ನಿಕಟಪೂರ್ವ ಅಧ್ಯಕ್ಷ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಡಾಕ್ಟರ್ ಸಿ ಬಿ ಕುಲಿಗೋಡ್ ಅವರು ಹೇಳಿದರು. ರಾಯಬಾಗ್ ತಾಲೂಕಿನ ಮುಗಳಖೋಡ್ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಮಾಜಿ ನಿರ್ದೇಶಕರಾದ ಗಿರಿಮಲ್ಲ ಮುಧೋಳ್ ಸೇರಿದಂತೆ ಮಾಜಿ ನಿರ್ದೇಶಕರು ನನ್ನ ಹಾಗೂ ನನ್ನ ಕುಟುಂಬ ಸದಸ್ಯರ ವಿರುದ್ಧ ಹಾಗೂ ಶ್ರೀ ಚನ್ನಬಸವೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತದ ಬಗ್ಗೆ ನೀಡುತ್ತಿರುವ ಹೇಳಿಕೆ ಸತ್ಯಕ್ಕೆ ದೂರವಾದದ್ದು. ಕೆಲವು ಮಾಜಿ ಸದಸ್ಯರನ್ನು ಸಂಘದ ಬಾಯ್ಲಾ ನಿಯಮದಂತೆ ವಜಾ ಮಾಡಲಾಗಿದೆ ಎಂದು ಡಾಕ್ಟರ್ ಸಿ ಬಿ ಕುಲಿಗೋಡ್ ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಕುರಿತು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿದೆ. ನ್ಯಾಯಾಲಯದ ತೀರ್ಮಾನಕ್ಕೆ ನಾನು ಹಾಗೂ ನನ್ನ ಸಂಸ್ಥೆ ಸರ್ವ ಸದಸ್ಯರು ಬದ್ಧರಿದ್ದೇವೆ ಎಂದು ಹೇಳಿದರು.
ಯಾವುದೇ ಮಾಹಿತಿ ಇರಲಾರ್ದ್ರೆ ನೀವು ತೆಗೆದು ಹಾಕಿರುವಂಥ ಒಂದು ಬಹುದೊಡ್ಡ ಆರೋಪವನ್ನು ಮಾಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವು
ಅದು ಯಾವುದೋ ಎಲ್ಲ ಸುಳ್ಳು. ಕೆಲವು ಮಂದಿ ಸತ್ತಾರ ಅವ್ರು, ಕೆಲವು ಮಂದಿ ಸತ್ತು ಹೋಗ್ಯಾರ ರೀ.
ಹ್ಞೂ
ಕೆಲವು ಮಂದಿ ಅವ್ರ ಆ ಮಕ್ಕಳನ್ನ ತೊಗೊಂಡಿದ್ವಿ ನಾವು.
ಹ್ಞೂ
ಮತ್ತೊಂದು ಅದೀವಿ ಅದ್ರೊಳಗೆ ಗಿರ್ಮಲ ಒಬ್ಬ ಮುದಳ, ಅವ ಏನಂತ ಇದನ್ನ ಮಾಡ್ತಾನಲ್ಲ, ಅವನು ತೊಗೊಂಡಿದ್ವಿ ನಾವು. ಮರದ್ರ ಅದು ಹಾಕಿ ಹೋಗಿದ್ರು ಅವನ ಉಪಾಧ್ಯಕ್ಷರು ಮಾಡಿದ್ವಿ ನಾವು. ಅವು ಸಂಘದ ವಿರುದ್ಧ ಚಟುವಟಿಕೆ ಮಾಡೋಕ್ಕಿದ್ದ. ಇನ್ನೂ ಇಲ್ಲಿ ಪ್ರಿನ್ಸಿಪಾಲ್ ಅದಾರ ನಮ್ಮಲ್ಲಿ, ನಮ್ಮಲ್ಲಿ ಟೀಚರ್ಗಳು ಅದಾರು.
ಹಾಂ ಸರ್.
ಕ್ಲಾಸ್ನಾಗ ಬಂದ್ಕಿಂತ ದಣಿಗೆ ಮಾಡೋಕೈತೆ, ಕುಡ್ದು ಬಂದ್ಕಿಂತ ದಣಿಗೆ ಮಾಡೋಕೈತ. ಆಮೇಲೆ ತೆಗೆದು ಬಿಟ್ಟು ಅವನ ಅವನ ಸಹಿ ತೊಗೊಂಡು ಅವ್ನಿಗೆ ಹೇಳಿ ಕೇಳಿ ತೆಗ್ದಿದ್ವಿ ಅವ್ನು.
ಇದು ಒಬ್ಬರಾಯ್ತು ಸರ್, ಸಾಕಷ್ಟು ಜನ ಆಪಾದನೆ ಮಾಡ್ತಾ ಇದ್ದಾರೆ ಹಳೆ ನಿರ್ದೇಶಕರುಗಳು.
ಯಾರ ಅವ್ರಿಗೆ ಬರಲಿ ಹಳೆ ಹಾಂ ಬೇಡ, ಅವ್ರು ಏನು ನಿರ್ಧಾರ ಅವರೆಲ್ಲ ಹಿಂಗಿರಲ್ಲ.
ಈಗ ಅಲ್ಲ, ಅವ್ರು ಬರೋಕಿನ್ನ ನಾವೆಲ್ಲ ಈಗ ಸುದ್ದಿಯಲ್ಲಿ ಬಿತ್ತರವಾಗಿದೆ.
ಅಪೋಸ್ ನಮಗೆ ಅಪೋಸ್ ಮಾಡೋಕೈತು ತೆಗೆದ್ವಿ ಅವ್ರನ್ನ.
ಹ್ಞೂ
ಸಾಲಿಗೆ ಅಪೋಸ್ ಮಾಡೋಕೈತು. ಸಾಲಿ ನಡಿಬೇಕಾದ್ರೆ ಏನು ಬೇಕು ರೀ, ಒಂದು ಎಲ್ಲರದ್ದು ಒಂದು ಒಕ್ಕಟ್ಟು ಬೇಕು. ಆ ಒಕ್ಕಟ್ಟು ಅವ್ರ ವಿರುದ್ಧ ಮಾಡೋಕೈತು. ಒಬ್ಬ ಮನುಷ್ಯ ನಮ್ದು ಅಳ್ಯಾಕೆ ಬಂದಾರ ರೀ ಜಮೀನ, ಜೆ ಸಿ ಬಿ ತಂದು ನಿಲ್ಸ್ಯಾನ ಒಬ್ಬ ಒಬ್ಬ ಡೈರೆಕ್ಟರ್. ಏನು ರೀ ಜೆ ಸಿ ಬಿ ನಮ್ಮ ಸಾಲಿಗೆ ಬೇರೆ ಹೋತಂದ್ರೆ ಪಿ ಡಬ್ಲ್ಯೂ ಬತ್ತಂದ್ರೆ ಕೆಡವಾಗ ನಿಂತಾನ. ಇಂಥವ್ರನ್ನ ತೊಗೊಂಡು ನಾವು ಸಾಲಿಯಾಗ ನಡ್ಸೋಣ ನಾವು.
ಇಲ್ಲ, ನೀವು ತೆಗಿಬೇಕಾದ್ರೆ ನಿಯಮಾನುಸಾರ ತೆಗೆದ್ರಿ, ಮೆಜಾರಿಟಿ ಇತ್ತು.
ನಿಯಮಾನುಸಾರ ನಿಯಮಾನುಸಾರ ನಮ್ಮ ಮೆಜಾರಿಟಿ ಮೇಲೆ ತೆಗ್ದಿದ್ವಿ.
ಈಗ ಅವ್ರು ಹಾಕಿವ್ರಿ. ಮತ್ತು ಅವ್ರ ರೊಕ್ಕ ಹಾಕಿ ಎಲ್ಲ ಚಂದದಿಂದ ಎಲ್ಲ ಊರಾಗ ಹುಡುಗರು ಚಲೋ ಆಗಲಿ ಅಂತ ಹೇಳಿ ಮಾಡತ್ತಾರೆ ರೀ. ಮತ್ತು ಅವರೇ ಇರಲಿ ಅಂತ ಹೇಳಿ ಎಲ್ಲ ನಾವು ಸದಸ್ಯರು ಕೂಡಿ ಅವ್ರನ್ನ ಅಧ್ಯಕ್ಷ ಮಾಡಿ ಅಧ್ಯಕ್ಷ ನಮಗೂ ಆಗ್ರಿ ಎಸ್ ಸಿ ನಾವು ನಿನ್ನೆ ಯಾಕೆ ತಂದರು ಮತ್ತು ಅದನ್ನ ದುಡ್ಡು ಹಾಕಿ ಇದನ್ನೆಲ್ಲ ನಡೆಸಬೇಕಾದ್ರೆ ಅಂಥೇಳಿ ನೀವು ಆಗ್ರಿ ಅಂತ ನಾವು ಹೇಳಿದ್ರು.
ಹ್ಞೂ
ಅಲ್ಲ, ನಿಮ್ಮನ್ನ ತೆಗಿಬೋದಲ್ಲ. ಮ- ನಿಮ್ಮ ನೀವು ಎಸ್ ಸಿ ಮೆಂಬರ್ ಅದರಿ, ಏನು ನಿಮ್ಗೆ ಈ ಅನುಭವ ಏನು ರೀ ಇದು ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ?
ಈ ಮುಖಾಂತರ ನಾವು ಹುಡುಗರು ಚಲೋ ಸಾಲಿ ಕಲಿತಾರು, ಏನು ಕೆಲಸ ಇರ್ತಾರೆ ಕಲಿತಾರು, ಬಂದು ನಿಂತು ಮಾಡ್ತೇವೆ. ಏನು
ಈ ಸಂಸ್ಥೆ ಮೇಲೆ ಆರೋಪ ಬಂದೈತಿರಲ್ಲ ಸಿ ಬಿ ಕುಲಿಗೋಡ
ಇದು
ಏ ಈ ಆರೋಪ ಎಲ್ಲ ಸುಳ್ಳು ರೀ.
ಅದ್ರ ಬಗ್ಗೆ?
ಆರೋಪ ಎಲ್ಲ ಸುಳ್ಳು ಹೇಳತ್ತಾರೆ ರೀ, ಅದೇನು ಸತ್ಯಕ್ಕೇನು ಇದಿಲ್ಲ.
ಅಲ್ಲ, ನಿಮ್ಮನ್ನೆಲ್ಲರನ್ನೂ ಕೈಗೊಂಬೆಯಾಗಿ ಮಾಡ್ಕೊಂಡು ಸಿ ಬಿ ಕುಲಿಗೋಡ ಅವರ ಆಡಳಿತ ನಡ್ಸಾಕ್ತಾ ಇರತ್ತೆ.
ಏನು ಹಂಗೇನು ಕೈಗೊಂಬೆ ಇದು ಏನಿಲ್ಲ ರೀ.
ಹ್ಞೂ.
ನಾವು ಅವ್ರು ಹೇಳಿ ಅಧ್ಯಕ್ಷರಾಗಿ ಮಾಡ್ರಿ ಅಂತ ಹೇಳ್ತೀವಿ ರೀ. ಅವ್ರು ಏನು ಕೇಳಿ ನಮ್ಮನ್ನು ಕೇಳಿ ಮಾಡ್ತಾರೋ, ನಾವು ಅವ್ರನ್ನ ಕೇಳ್ತೀವಿ. ಏನಾರ ತಪ್ಪು ಏನು ಮಾಡ್ತಂದ್ರೆ ಹಿಂಗೆ ಯಾಕೆ ಮಾಡತ್ತೀರಿ ಅಂತ ಕೇಳ್ತೀವಿ. ಹಂಗೇನು ಅಂಥದ್ದೇನು ಇಲ್ಲ ರೀ.
ನಿಮ್ಮ ಹೆಸರು ರೀ? ನಿಮ್ಮ
ಮಹಾವೀರ್ ವಸಂತ ಕೊರಾಡಿ.
ಒಂದು ನಿಮಿಷ, ಒಂದು ಒಂದು ನಿಮಿಷ.
ತಮ್ಮ
ಈಗ ಈ ಶಿಕ್ಷಣ ಸಂಸ್ಥೆ ಬ- ಬ- ಬೆಳವಣಿಗೆ ಬದಲಾಗಿ ಆಗಿರ್ಬೋದು, ನಿರ್ದೇಶಕನ ತೆಗೆದದ್ದು ಬದಲಾಗಿರ್ಬೋದು, ಎಲ್ಲ ನಿಮ್ಮ ಗಮನಕ್ಕೆ ತಂದ ಮಾಡಿದೀವಿ ಅಂತೇಳಿ ಡಾಕ್ಟರ್ ಸಿ ಬಿ ಕುಲಿಗೋಡ ಅವ್ರು ಹೇಳ್ತಾ ಇದ್ದಾರೆ. ನೀವೇನು ಹೇಳ್ತೀರಿ?
ಪ್ರತಿಯೊಂದು ಎಲ್ಲ ನಾವು ಏನು ಮೆಂಬರ್ ಅದಿಲ್ಲ, ಪ್ರತಿ ಮೆಂಬರ್ನೆಲ್ಲ ಕರೆದ ಇವತ್ತು ಹಿಂಗೆ ಮಾಡೋದೈತಪ್ಪ ಅಂತ ಹೇಳಿ ನಮ್ಮ ಒಪ್ಪಿಗೆ ತೊಗೊಂಡು ಎಲ್ಲ ಮಾಡ್ಕೊತ ಬಂದಾರ ಸರ್ವಾನುಮತದಿಂದ.
ನಾವು ಸರ್ವಾನುಮತದಿಂದ ಒಪ್ಪಿಗೆ ತೊಗೊಂಡು ಅವ್ರು ನಾವು ಮಾಡಿದ್ವಿ. ನೀವು ಆಗ್ರ ತಂದ್ರೆ ನಮಗೆ ಆಗ್ರ ಅಂದ್ರೆ ನಮ್ಮ
ಈಗ ಈಗ ಯು- ಯು-
ಈಗ ಏ ಈಗ ಏನು ಆರೋಪ ಮಾಡ್ತಾ ಇದಾರಲ್ಲ, ಅವ್ರನ್ನೂ ಕೂಡ ನೀವು ಕರೆದಿದ್ರಿ?
ತಲೆ
ಯಾವಾಗ ರೀ?
ಮತ್ತೆ.
ಇಲ್ಲ, ತೆಗೆದ ಮೇಲೆ ಹೊತ್ತು ಹೆಂಗೆ ಕರಿಯಾಕೆ ಬರ್ತದೆ?
ನೀವು ಏನು ತಿದ್ದುಪಡಿ ಮಾ ಅಲ್ಲಲ್ಲ, ಹ್ಞೂ,
ಪೈಲ್ ಕರಿತಿದ್ದಿರಲ್ಲ, ಪೈಲ ಅವರು ಎಲ್ಲ ಇದ್ರು, ಇಲ್ಲಿ ನಮ್ಮ ಜೋಡಿ ಇದ್ದರು. ಅವ್ರ ಸಂಘದ ಚಟ ಸಂಘದ ಚಟುವಟಿಕೆ ಅವ್ರ ವಿರುದ್ಧ ಮಾಡಂದ್ರೆ
ಜೋಡಿ ಇದ್ರೆ ಅವ್ನು ಕರೆದಿರ್ತ ಅವನು ಇದ್ದಾಗ
ಈಗ
ತೆಗೆದ್ರು.
ಅವನು ಸಹಿ ತೊಗೊಂಡ ತೆಗೆದಿದ್ವಿ.
ಅವರು ಉಚ್ಚಾಟನೆ ಮಾಡಬೇಕಾದ್ರೆ ಸರ, ಅವರು ನೀವೆಲ್ಲ ಪೂರ್ವಾನುಮತಿ ಅಥವಾ ಏನೋ ಒಂದು ಒಂದು ಡಿಸ್ಕಸ್ ಮಾಡಿ ತೆಗಿಬೋದಾಗಿತ್ತು.
ಹಾಂ ಹಾಂ ನಾವೆಲ್ಲ ಎಲ್ಲ ಡಿಸ್ಕಸ್ ಮಾಡಿನ ನಾವು ಎಲ್ಲ ಸಂಘದ ಚಟುವಟಿಕೆ ವಿರುದ್ಧ ಮಾಡತ್ತಾರ, ಹಿಂಗೆ ಮಾಡತ್ತಾರಪ್ಪ ಅವ್ರ, ಮತ್ತು ಈ ಸಂಘದ ಬೆಳವಣಿಗೆ ಆಗ್ಬೇಕಾದ್ರೆ ಇಂಥವ್ರೆಲ್ಲ ಆಗುದಿಲ್ಲ ಅಂತ ಹೇಳಿ ಎಲ್ಲ ಸರ್ವಾನುಮತದಿಂದ ಒಪ್ಪಿಗೆ ತೊಗೊಂಡು ಅವ್ರನ್ನ ತೆಗೆದ್ರು.
ಈಗ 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 ಸಂಸ್ಥೆ ಮೇಲೆ.
Bureau report, Voice of Venugram, Raibag.